Hi friends, welcome to unboxing Kannada. ನಾನು ಡೆಲ್ಲಿಯಿಂದ ಒಂದು ಗಾಡಿ ತಂದಿರುವಂತಹ ವಿಚಾರವನ್ನು ನಿಮಗೆಲ್ಲ ತಿಳಿಸಿದ್ದೆ ವಿಡಿಯೋ ಮೂಲಕ. ಹಲವು ವಿಡಿಯೋಗಳನ್ನು ಕೂಡ ಮಾಡಿದ್ದೆ. ಆವಾಗ ಹಲವರು ಬೇರೆ ಬೇರೆ ಗಾಡಿಗಳ ಬಗ್ಗೆ ಕೇಳಿದ್ರಿ. ನಾನು ಒಂದು ನಂಬರನ್ನು ಕೂಡ ಕೊಟ್ಟಿದ್ದೆ. ಆ ನಂಬರನ್ನು ಕಾಂಟ್ಯಾಕ್ಟ್ ಆದರೆ ನಮ್ಮ ಕಡೆಯಿಂದ ಇರುವಂತಹ ಸಪೋರ್ಟ್ ಮಾಡ್ತೀವಿ ಅಂತ ಹೇಳುವಂಥ ವಿಚಾರದಲ್ಲಿ. ಬಟ್ ಇವತ್ತು ನನ್ನ ಬ್ಯಾಕಲ್ಲಿರುವಂತಹ ಈ ಒಂದು Swift Z X I plus Swift model ಏನಿದೆ ಅಂದರೆ ಟೈಪ್ ತ್ರೀಯಲ್ಲಿ ಬರುವಂತಹ ಸ್ವಿಫ್ಟ್ ಆಯ್ತು ಇದು. ಈ ಒಂದು ಕಾರು ಸೇಲಿಗಿರುವಂಥದ್ದು ಆಯ್ತಾ, ನಿಮಗೆ ಬೆಸ್ಟ್ ಪ್ರೈಸಲ್ಲಿ. ಯಾಕಂದರೆ ಟೋಟಲಿ ಬೇರೆ ಬೇರೆ ಮಾರ್ಕೆಟಲ್ಲಿ ಬೇರೆ ಬೇರೆ ಗಾಡಿಗಳಿದೆ. ನಮಗೆ ಮಾರ್ಕೆಟ್ ಪ್ಲೇಸಲ್ಲಿ ಆಗಿರ್ಬೋದು, ಓ ಎಲ್ ಎಕ್ಸ್ ಅಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಡೀಲರ್ಗಳ ಹತ್ರ ಹೋದ್ರೂ ಗಾಡಿಗಳು ಸಿಗುತ್ತೆ. ಆದರೆ ಇದು ಜೆನ್ಯೂನ್ ಆಗಿರುವಂತಹ ಒಬ್ಬರು ಕಸ್ಟಮರ್ ಓಡಿಸಿರುವಂತಹ, ಅಂದರೆ ಸಿಂಗಲ್ ಡ್ರೈವ್ ಇದು, ಬೇರೆ ಯಾರಿಗೂ ಅವರು ಆ ಗಾಡಿನ ಕೊಟ್ಟಿಲ್ಲ. ಎರಡು ವರ್ಷ ಆಯಿತು ಇವಾಗ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ ಎರಡು ಮಾಡೆಲ್ ಇದು, ಡಿಸೆಂಬರಲ್ಲಿರುವಂತಹ ವೆಹಿಕಲ್, ಡಿಸೆಂಬರ್ ಎಂಡಲ್ಲಿ ಬಂದಿರುವಂತಹ ವೆಹಿಕಲ್ ಇದು. Z X I plus top end variant. ಅದರಲ್ಲಿ ಮಾಡಿಫೈ ಕೂಡ ಮಾಡ್ಕೊಂಡಿದ್ದಾರೆ ಅವರು. ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ಇದರ ಬೆಲೆ, ಎಷ್ಟು ರನ್ ಆಗಿರುವಂಥದ್ದು, ಇದರ ಎಲ್ಲ ವಿಶೇಷತೆ ಏನಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ಇನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಈ ಒಂದು Z X I plus vehicle ಏನಿದೆ, ಈ ವೆಹಿಕಲ್ ನೋಡಿ ನನ್ನ ಹಿಂದೆ ಇರುವಂಥದ್ದು ಒಂದೇ ಒಂದು ಸ್ಕ್ರ್ಯಾಚ್ ಕೂಡ ಇಲ್ಲ. ಫುಲ್ ನಿಮಗೆ ಸರ್ವಿಸ್ ಹಿಸ್ಟ್ರಿ ಕೂಡ ಇದೆ, ಶೋರೂಮಲ್ಲೇ ಮೇಂಟೆನೆನ್ಸ್ ಆಗಿರುವಂಥದ್ದು, ಎಲ್ಲೂ ಔಟ್ಸೈಡ್ ಮಾಡಿಲ್ಲ ಇದನ್ನು. ಒಂದು ವಾಶ್ ಮಾತ್ರ ಔಟ್ಸೈಡ್ ಮಾಡೋದು ಬಿಟ್ಟರೆ ಮಿಕ್ಕಿದ್ದು ಎಲ್ಲ ಒಂದು ನಟ್ ಬೋಲ್ಟ್ ಹಾಕೋದಿದ್ರು ಕೂಡ ಶೋರೂಮಲ್ಲೇ ಹಾಕ್ಸಿರುವಂಥದ್ದು. ಅಂದರೆ ನಲವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿರುವಂಥ ಒಂದು ಗಾಡಿ ಐತೆ ಇದು. ಈ ಒಂದು ಗಾಡಿನಲ್ಲಿ ನಿಮಗೆ ನೋಡಿ ಯೋಕೋಹಾಮದವ್ರದ್ದು ಎಕ್ಸ್ಟ್ರಾ ಟೈರ್ ಹಾಕಿರುವಂಥದ್ದು, ಅಂದರೆ ಬ್ರಾಡ್ ಟೈರ್ ಹಾಕಿದ್ದಾರೆ. ನಿಮಗೆ ನಾರ್ಮಲ್ ಆಗಿ ಕಂಪನಿ ಟೈರ್ ಬರುತ್ತೆ, ಆ ಯಾವುದೇ ಟೈರನ್ನು ಯೂಸ್ ಮಾಡದೆ ಇದನ್ನು ಎಕ್ಸ್ಟ್ರಾ ಟೈರ್ ಹಾಕಿದ್ದಾರೆ. ಇನ್ನೂ ಕೂಡ ಟೈರಲ್ಲಿ ಇನ್ನೂ ಬಟನ್ ಹಾಗೆ ಇದೆ. ನಿಮಗೆ ನಾರ್ಮಲ್ ಆಗಿ ಇನ್ನೊಂದು fifty to sixty percent tyre ಹಾಗೆ ಇದೆ. ಸೆಕ್ ಅಂದರೆ ಇವರು ಒಂದು ವಿಚಾರ ಏನು ಗೊತ್ತಾ, ಗಾಡಿನ ಎಷ್ಟು ಮೈಂಟೈನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಈ ಒಂದು ಗಾಡಿಯಲ್ಲಿ ಒಂದೊಂದು ಸ್ಕ್ರ್ಯಾಚ್ ಕೂಡ ಇಲ್ಲ ಒಂದು. ಎರಡನೇದು ಅಂತ ಹೇಳಿದ್ರೆ, ಈ ಟೈರ್ ನಾವೆಲ್ಲ ಓಡಿಸೋದು ಹೇಗಂದ್ರೆ ಟೈರ್ ಕಂಪ್ಲೀಟ್ ಆಗುವವರೆಗೆ ಯೂಸ್ ಮಾಡ್ತೀವಿ. ಬಟ್ ಇವರು ಈ ರೀತಿ ಅಲ್ಲ, ಟೈರ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ಗೆ ತಲುಪಿದಾಗ ಅವರು ಟೈರನ್ನ ಚೇಂಜ್ ಮಾಡ್ತಾರೆ ಇದರ ಓನರು. ಈ ಒಂದು ಗಾಡಿ ನಿಮ್ಗೆ ಏನಾದರೂ ಬೇಕು ಅಂತ ಅನ್ಕೊಂಡ್ರೆ ನಾನು ಕೆಳಗಡೆ ನಮ್ಮ unboxing Kannada ಇದರದೊಂದು ನಂಬರ್ ಹಾಕಿಟ್ಟಿರ್ತೀನಿ. ಇಷ್ಟು ವಾಟ್ಸಪ್ ಮಾತ್ರ ಐತೆ, ಇದರಲ್ಲಿ ಕಾಲ್ ಏನು ಬರಲ್ಲ, ಅಂದರೆ ಕಾಲ್ ರಿಸೀವ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ನೀವು ಅದಕ್ಕೆ ನಿಮಗೆ ಈ ಗಾಡಿ ಬೇಕಂದರೆ, ಗಾಡಿ ಡೀಟೇಲ್ ಬೇಕಂತ ಹೇಳಿದ್ರೆ ನಿಮಗೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ನಿಮಗೆ ನಾನು ಎಲ್ಲ ವಿಚಾರಗಳನ್ನು ಅದಕ್ಕೆ ನಾನು ಅಪ್ಲೋಡ್ ಮಾಡಿಟ್ಟಿರ್ತೀನಿ, ಅಂದರೆ ಫುಲ್ ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಇಂಟೀರಿಯರಲ್ಲಿ ಕೂಡ ಇವರು ಎಕ್ಸ್ಟ್ರಾ ಕಿಟ್ ಹಾಕ್ಸಿದ್ದಾರೆ. ಈ ಒಂದು ಎಕ್ಸ್ಟ್ರಾ ಕಿಟ್ಟಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳೋದನ್ನು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇದು ನೋಡಿ ನಮ್ಮ, ಇಲ್ಲಾಂದ್ರೆ ನಾವು ಲಾಸ್ಟ್ ಟೈಮ್ ಹಾಕಿರುವಂಥ ವಿಡಿಯೋದಲ್ಲಿ ಅದು ಕೆ ಡಿ ಎಲ್ ಇತ್ತು, ಡೆಲ್ಲಿಯಿಂದ ತಂದಿರುವಂಥ ಗಾಡಿ. ಬಟ್ ಇದು ನಮ್ಮ ಒರಿಜಿನಲ್ ಇದು ಕರ್ನಾಟಕ ವೆಹಿಕಲ್ ಆಯ್ತಾ, ಕರ್ನಾಟಕದಲ್ಲಿ ಪುತ್ತೂರು ಆರ್ ಟಿ ಒದಲ್ಲಿ ರಿಜಿಸ್ಟರ್ ಆಗಿರುವಂತಹ ವೆಹಿಕಲ್ ಐತೆ ಇದು. ಯಾವುದೇ ಎಕ್ಸ್ಟ್ರಾ ಅಂತ ಹೇಳುವಂಥ ಡೆಂಟ್ ಯಾವುದು ಕಾಣ್ತಾ ಇಲ್ಲ ನಿಮಗೆ. ನೋಡಿ ಪ್ರತಿಯೊಂದು ಇದನ್ನು ಕೂಡ ನಾನು ಕ್ಲಿಯರಾಗಿ ತೋರಿಸ್ತಾ ಹೋಗ್ತೀನಿ ಎಲ್ಲ ಆ್ಯಂಗಲಲ್ಲಿ. ನಿಮಗೆ ಇದು top end Z X I plus ಬಂದಿರುವಂತಹ ಮಾಡೆಲ್ ಆಯ್ತು ಇದು. ಇವಾಗ ಕೆಲವೊಂದು ಮಾಡೆಲ್ಗಳಿಗೆ ಅಂದ್ರೆ ಅದು ಮಾತ್ರ ಅಲ್ಲ, ಸೈಡ್ ಸ್ಕರ್ಟಿಂಗ್ ಎಲ್ಲ ಹಾಕ್ಸಿದ್ದಾರೆ. ಇದೆಲ್ಲ ಎಕ್ಸ್ಟ್ರಾ ಬರುವಂಥದ್ದು, ಫ್ರಂಟ್ ಲಿಪ್ ಬರುವಂಥದ್ದು, ಸೈಡ್ ಸ್ಕರ್ಟಿಂಗ್ ಬರುತ್ತೆ, ಇದೆಲ್ಲ ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು ಇದು. ಇದಕ್ಕೆ ನಾವು ಈ ಒಂದು ಕಿಟ್ಟಿಗೆನೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಬಟ್ ಇದೆಲ್ಲ ಶೋರೂಮಲ್ಲಿ ಫಿಟ್ ಮಾಡಿಸಿರುವಂಥದ್ದು, ಔಟ್ ಸೈಡ್ ಎಲ್ಲೂ ಕೆಲಸ ಮಾಡಿರುವಂಥದ್ದಲ್ಲ. ಒಂದೇ ಒಂದು ಕನೆಕ್ಷನ್ ಇದ್ರೂ ಕೂಡ ಅದು ಶೋರೂಮಲ್ಲೇ ಮಾಡಿರುವಂಥದ್ದು. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ನಾವು ಅದನ್ನು ಔಟ್ ಸೈಡಿಂದ ಫಿಟ್ಟಿಂಗ್ ಮಾಡಿಸ್ತೀವಿ. ಫಿಟ್ಟಿಂಗ್ ಮಾಡಿಸಿದಾಗ ನಮಗೆ ವ್ಯಾರಂಟಿಗೆ ಎಲ್ಲ ಇಶ್ಯೂ ಬರುತ್ತೆ. ಬಟ್ ಇದು ಯಾವುದು ಕೂಡ ಔಟ್ ಸೈಡ್ ಮಾಡಿರುವಂಥದ್ದು, ಎಲ್ಲ ಶೋರೂಮಲ್ಲೇ ಮಾಡಿಸಿರುವಂಥದ್ದು. ಪ್ಲಸ್ ಇದು ನೋಡಿ, ಇದು ಕಂಪ್ನಿಯಿಂದ ಬಂದಿರುವಂತಹ roof black, top end variant ಆದ ಕಾರಣ ಕಂಪ್ನಿಯಲ್ಲಿ ಇದು ಮಾಡಿಸಿದ್ದಾರೆ. ಬಟ್ ಬ್ಯಾಕ್ ಒಂದು ಸ್ಪಾಯ್ಲರ್ ಕೂಡ ಇದೆ ಬ್ಯಾಕಲ್ಲಿ. ಇನ್ನು ಒಳಗಿನ ವಿಚಾರಕ್ಕೆ ಬರಬೇಕಂತ ಹೇಳಿದ್ರೆ ಇದು ನೋಡಿ, ಇದು ಇದು ಮಾತ್ರ ಎಕ್ಸ್ಟ್ರಾ ಫಿಟ್ ಮಾಡಿಸಿರುವಂಥದ್ದು, ಇದು ಅವರು ಔಟ್ ಸೈಡ್ ಮಾಡಿಸಿರೋದು. ಇನ್ನು ಒಳಗಿನ ವಿಚಾರಕ್ಕೆ ಬರಬೇಕಂತ ಹೇಳಿದರೆ ಸೀಟ್ ಕವರ್ ನೋಡಿ, ಗಾಡಿ ಎಷ್ಟು ನೀಟಾಗಿದೆ ಅಂತ ಹೇಳೋದನ್ನು ಇದರಲ್ಲೇ ಗೊತ್ತಾಗುತ್ತೆ. ಸೀಟ್ ಕವರ್ ನೋಡಿ, ಲಕ್ಸುರಿ ಆಗಿರುವಂತಹ ಚೆನ್ನಾಗಿರುವಂತಹ ಒಂದು ಸೀಟ್ ಕವರ್ ಹಾಕ್ಸಿದ್ದಾರೆ ಆಯ್ತು ಅವರು. ಜೊತೆಗೆ ಇದೆಲ್ಲ ನೋಡಿ, ನಮಗೆ ಕಂಪ್ನಿಯಿಂದ ಬರಬೇಕಾದ್ರೆ ಇದು ಸಿಂಗಲ್ ಕಲರಲ್ಲಿ ಬರುವಂಥದ್ದು, ಗ್ರೇ ಕಲರಲ್ಲಿ ಬರುತ್ತೆ, ಕೆಲವು ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ. ಬಟ್ ಇದನ್ನು ಬಾಡಿ ಕಲರಿಗೆ ಸೆಟ್ ಮಾಡಿ ಅವರು ಸೆಟ್ ಮಾಡಿರುವಂಥದ್ದು ಇದು ನೋಡಿ, ಏನೋ ಕಂಪ್ನಿಯಿಂದನೇ ಹಾಕ್ಸಿರುವಂತಹ ಎಕ್ಸ್ಟ್ರಾ ಆಕ್ಸೆಸರೀಸ್ ಐತೆ ಇದೆಲ್ಲ. ಇದಕ್ಕೇನು ಚೆನ್ನಾಗಿರುವಂಥ ಪ್ರೈಸ್ ಇದೆ, ತುಂಬ ಅಂದರೆ ತುಂಬ ಪ್ರೈಸ್ ಇದೆ ಈ ಒಂದು ಎಕ್ಸರೀಸ್ಗೆ. ಇದು ನೋಡಿ ಸೈಡಲ್ಲಿರುವಂತಹ ಎಕ್ಸರೀಸ್ ನೋಡಿ, ಇದೆಲ್ಲ ಕ್ರೂಸ್ ಕಂಟ್ರೋಲ್ ಇದೆ ಇದರಲ್ಲಿ, ಕಂಪ್ನಿಯಿಂದ ಬಂದಿರುವಂತಹ cruise control, Z X I plus ಆದ ಕಾರಣ ಕ್ರೂಸ್ ಕಂಟ್ರೋಲ್ ಬರುತ್ತೆ. ನಾವು ನಾನು ಯಾಕೆ ಈ ವಿಡಿಯೋವನ್ನು ಹಾಕ್ತೀನಿ ಅಂತ ಹೇಳಿದ್ರೆ, ಇದು automatic auto climate control A C ಇದೆ. ನಾನು ಯಾಕೆ ಈ ವಿಡಿಯೋನ ಹಾಕ್ತೀನಿ ಅಂತ ಹೇಳಿದರೆ, ನಾವು ಕೆಲವೊಂದು ವೆಹಿಕಲ್ನ ನೋಡ್ಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತರ ವೆಹಿಕಲ್ ಆರೂವರೆ ಲಕ್ಷ ಏಳು ಲಕ್ಷ ಅಂತ ಹೇಳ್ತಾ ಇದ್ರು. ಅಂಥವರಿಗೆ ಈ ಒಂದು ಗಾಡಿನ ತೊಗೊಂಡ್ರೆ ಲಾಸ್ ಆಗಲಿಕ್ಕಿಲ್ಲ. ಯಾಕಂದರೆ ಇದು ನೋಡಿ ಎಲ್ಲಿಯವರೆಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದರ ಬಂದಿರುವಂಥ ಪ್ಲಾಸ್ಟಿಕ್ಕನ್ನು ಕೂಡ ಇನ್ನೂ ಕೂಡ ತೆಗ್ ತಗೊಂಡಿಲ್ಲ, ಹಾಗೇನೇ ಬಿಟ್ಬಿಟ್ಟಿದ್ದಾರೆ. ಯಾಕಂದರೆ ಮಣ್ಣಾಗತ್ತೆ, ಅಲ್ಲಿಗೆ ಡೆಂಟ್ ಆಗೋದು ಬೇಡ ಅಂತ ಹೇಳ್ಕೊಂಡು, ಸ್ಕ್ರ್ಯಾಚ್ ಆಗೋದು ಬೇಡ ಅಂತ ಹೇಳುವಂಥ ಉದ್ದೇಶದಲ್ಲಿ. ಇನ್ನು ರೇರಲ್ಲಿ ಬರಬೇಕಂತ ಹೇಳಿದರೆ ಅದು ಕೂಡ ಅದೇ ರೀತಿ ಇದೆ ನೋಡಿ. ಆ ಫ್ಲೋರ್ ಮ್ಯಾಟಿಂಗ್ ಕೂಡ ಮಾಡಿಸ್ಕೊಂಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಸಿಂಗಲ್ ಯೂಸ್ ವೆಹಿಕಲ್. ಇವಾಗ ಕೆಲವರು ಸಿಂಗಲ್ ಓನರ್ ಮಾತ್ರ ಅಲ್ಲ, ಸಿಂಗಲ್ ಯೂಸ್ ಇರೋದಿಲ್ಲ ಆಯಿತಾ. ಇವರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು. ಬೆಂಗಳೂರಲ್ಲಿ ವರ್ಕ್ ಮಾಡಬೇಕಾದ್ರೆ ಅವರು ಊರಿಗೆ ಬಂದಾಗ ಮಾತ್ರ ಯೂಸ್ ಮಾಡುವಂಥ ಒಂದು ವೆಹಿಕಲ್ ಇದು. ನಾವೆಲ್ಲ ನಮ್ಮ ಗಾಡಿ ಸಿಂಗಲ್ ಓನರ್ ಇದ್ದರೂ ಕೂಡ ಮನೆಯವರು ಅವರು ಇವರು ಅಂತ ಹೇಳೋ ಯೂಸ್ ಮಾಡ್ತೀವಿ. ಬಟ್ ಇವರು ಒಬ್ಬರು ಯೂಸ್ ಮಾಡಿರೋದು ಅಂದರೆ ವೆಹಿಕಲ್ ಅಂದರೆ ಅಷ್ಟೊಂದು ನೀಟಾಗಿ ಮೇಂಟೈನ್ ಮಾಡ್ತಾರೆ ಐತೆ ಇವರು. ನಮ್ಮ ರೀತಿ ಏನಲ್ಲ, ಈಗ ನನ್ನ ರೀತಿ ನಾನು ನನ್ನನ್ನು ಕಂಪೇರ್ ಮಾಡಿದ್ರು ಕೂಡ ಅದೇ ರೀತಿ ನಾನು ಅಷ್ಟೇನು ಮೇಂಟೈನ್ ಮಾಡೋಕ್ಕೆ ನಿಲ್ಲೋದಿಲ್ಲ, ಹೆಚ್ಚೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ ವೆಹಿಕಲ್ನ ಬಗ್ಗೆ. ಇದು ನೋಡಿ ಯೋಕೋಹಾಮ ಟೈರ್ ಐತೆ ಇದು.
ಎಲ್ಲ ಟೈರ್ ಕೂಡ ಯೋಕೋಹಾಮಾನೇ ಹಾಕ್ಸ್ಕೊಂಡಿದ್ದಾರೆ, ಬೇರೆ ಯಾವುದು ಕೂಡ ಮಾಡಿಲ್ಲ. ಇದು ನೋಡಿ ಲಿಪ್ ನೋಡಿ, ಫ್ರಂಟಲ್ಲಿರುವಂತಹ ಲಿಪ್. ಇನ್ನು ಡಿ ಆರ್ ಎಲ್ ಬರುವಂತಹ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುತ್ತೆ ಇದರಲ್ಲಿ, ಈ ಗಾಡಿನಲ್ಲಿ. ಇದು ಒರಿಜಿನಲ್ ರನ್ನಿಂಗ್ ಅಂತ ಹೇಳಿದ್ರೆ ನಿಮಗೆ ಫೋರ್ಟಿ ಏಯ್ಟ್ ತೌಸಂಡ್ ಇದು ಅಷ್ಟೇ ಬಡ್ ಬಂದಿರುವಂಥದ್ದು. ನಿಮಗೆ ಶೋರೂಮಲ್ಲಿ ಹಿಸ್ಟ್ರಿ ಕೂಡ ಸಿಗುತ್ತೆ. ಯಾವುದೇ ಮಾರುತಿ ಶೋರೂಮಲ್ಲಿ ಹೋಗಿ ಈ ಒಂದು ಗಾಡಿನ ನಂಬರ್ ಕೊಟ್ಟರೆ ನಿಮಗೆ ಅದರಲ್ಲಿ ಹಿಸ್ಟ್ರಿ ಕೂಡ ಸಿಗುತ್ತೆ. ಏನಾದರೂ ಈ ಗಾಡಿ ಬೇಕು ಅಂತ ಅಂದ್ಕೊಂಡವರು ನನಗೆ ಆಮೇಲೆ ಕಾಣುವಂತಹ ಒಂದು ನಂಬರಿಗೆ ನೀವು ಮೆಸೇಜ್ ಹಾಕ್ಬೋದು ವಾಟ್ಸಪ್ಪಲ್ಲಿ. ನಾನು ಈ ಒಂದು ಗಾಡಿ ಫೋಟೋಸು ಮತ್ತು ಡೀಟೇಲ್ಸ್ ಎಲ್ಲ ನಿಮಗೆ ಕಳಿಸ್ಕೊಡ್ತೀನಿ. ನಿಮಗೇನೆ ನೇರವಾಗಿ ಈ ಒಂದು ಗಾಡಿಯನ್ನು ಅದರ ಸರ್ಚ್ ಅಂದರೆ ಶೋರೂಮಲ್ಲಿ ಹೋಗಿ ಸರ್ಚ್ ಮಾಡ್ಬೋದು. ಏನಾದರೂ ಎಷ್ಟು ಓಡಿದೆ, ಏನಾದರೂ ಡೂಪ್ಲಿಕೇಟ್ ಮಾಡಿದಾರಾ, ಇಲ್ಲಾಂದರೆ ಮೀಟ್ರ್ ಏನಾದರೂ ಇದಿದೆಯಾ ಯಾವುದೇ, ಇಲ್ಲಾಂದರೆ ಕೆಲವೊಂದೆಲ್ಲ ಗ್ಲಾಸಲ್ಲಿ ಇವಾಗ ಗ್ಲಾಸ್ ಚೇಂಜ್ ಇರುತ್ತೆ. ಇದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಯ್ತು. ಇದು ಕೆಲವೊಂದು ವೆಹಿಕಲ್ ಆಕ್ಸಿಡೆಂಟ್ ಆಗಿರುತ್ತೆ, ಬಟ್ ಇದು ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇದು. ಆದ ಕಾರಣ ಧೈರ್ಯವಾಗಿ ಧಾರಾಳವಾಗಿ ತೊಗೋಬೋದು. ಹೆಚ್ಚು ಯೂಸ್ ಆಗಿಲ್ಲ, ಕರೆಕ್ಟ್ ಎರಡು ವರ್ಷ ಆಯಿತು. ಡಿಸೆಂಬರ್ಗೆ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರಲ್ಲಿ ಬಂದಿರುವಂಥದ್ದು. ಇವಾಗ ಇಪ್ಪತ್ತ್ಮೂರು ಡಿಸೆಂಬರ್, ಇಪ್ಪತ್ನಾಲ್ಕು ಡಿಸೆಂಬರ್, ಇದು ಜನವರಿ ಜನವರಿ ಒಂದು ಎರಡು ವರ್ಷ ಒಂದು ತಿಂಗಳಾಯಿತು. ಇದು ನೋಡಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಂದಿದೆ. ಮಿಕ್ಕಿದೆಲ್ಲ ನೋಡಬೇಕಾದ್ರೆ ಚೆನ್ನಾಗೇ ಇದೆ. ಯಾವುದೇ ಇದರಲ್ಲಿ ಕೂಡ ರೂಫಲ್ಲಿ ನೋಡಿ, ಅಂದರೆ ಕೆಲವರು ಎ ಸಿ ತೆಗೆದು ಯೂಸ್ ಮಾಡುವಂಥದ್ದು, ಇದು ಆ ರೀತಿ ಏನಿಲ್ಲ ನೋಡಿ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದರೆ. ಇದು ಕೆಲವರು ವಾಶ್ ಮಾಡ್ತಾರೆ ಆಯಿತಾ, ಸೇಲ್ ಮಾಡಲಿಕ್ಕೆ ಅಂತ ಕೆಲವೊಂದು ವಿಷಯದಲ್ಲಿ ವಾಶ್ ಮಾಡ್ತಾರೆ. ಬಟ್ ಇವರು ಏನೋ ಗಾಡಿನ ಅಪ್ಗ್ರೇಡ್ ಮಾಡೋಣ ಅಂತ ಅಂದರೆ ಬೇರೆ ನ್ಯೂ ಮಾಡೆಲ್ ತಗೊಳ್ಳೋಣ ಅಂತ ಇವರು ಗಾಡಿ ಯೂಸ್ ಮಾಡೋದು ಕೂಡ ಅದೇ ರೀತಿ ಎರಡೇ ವರ್ಷ, ಎರಡು ವರ್ಷ, ಎರಡೂವರೆ ವರ್ಷದಲ್ಲಿ ಇವರು ಗಾಡಿ ಚೇಂಜ್ ಮಾಡ್ತಾರೆ, ಹೆಚ್ಚು ರಫ್ ಯೂಸ್ ಮಾಡೋದಿಲ್ಲ. ಪುಷ್ ಬಟನ್ ಸ್ಟಾರ್ಟ್ ಆಪ್ಷನ್ ಇದೆ ಇದರಲ್ಲಿ. ಅಂಡ್ ಟಾಪ್ ಎಂಡ್ ಆದ ಕಾರಣ ನಿಮಗೆ ಯಾವುದೇ ಟೆನ್ಷನ್ ಇಲ್ಲ ಆಯ್ತಾ ಈ ಗಾಡಿ ತಗೊಳ್ಳೋದ್ರಲ್ಲಿ. ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅಂತ ಅನಿಸಿದರೆ ನೀವು ಆರಾಮವಾಗಿ ನಮ್ಮ ವಾಟ್ಸಪ್ ನಂಬರಿಗೆ ಮೆಸೇಜ್ ಹಾಕ್ಬೋದು. ಇದು ನೋಡಿ, ನನಗೆ ಇದರಲ್ಲಿ ಫೀಲ್ ಆಗಿರುವಂಥ ಇದು ಆಯಿತಾ, ನಿಮ್ಗೆ ನೋಡಿ ಎಕ್ಸ್ಟ್ರಾ ಫಿಟ್ಟಿಂಗ್, ಆ ಒಂದು ಬಾಡಿ ಗ್ರಾಫಿಕ್ಸಿಗೆ ಬಾಡಿ ಕಲರಿಗೆ ಮ್ಯಾಚ್ ಆಗಿರುವಂತಹ ಒಂದು ಐಟಮ್ ಐತೆ ಇದು. ಎಕ್ಸರೀಸ್ ಇಲ್ಲಾಂದರೆ ಇದಕ್ಕೇನೆ ಸುಮಾರು ಏಳೆಂಟು ಸಾವಿರ ರೂಪಾಯಿ ಚಾರ್ಜ್ ಹೇಳ್ತಾರೆ, ನಾಲ್ಕು ಡೋರ್ ಮತ್ತು ಫ್ರಂಟ್ ಡ್ಯಾಶ್ ಬೋರ್ಡಲ್ಲಿ ಬರುವಂಥ ಈ ಒಂದು ಪೀಸಿಗೆ. ಇದು ಕಾರ್ಬನ್ ಫಿನಿಶ್ ಆಗಿ ಬಂದಿರುವಂತಹ ಡ್ಯುಯಲ್ ಕಲರಲ್ಲಿ ಬಂದಿರುವಂಥದ್ದು. ಹಾಗೆ ಎಲ್ಲ ವಿಚಾರದಲ್ಲಿ ನೋಡಬೇಕಾದ್ರೆ ಗಾಡಿ ಅಂತೂ ತುಂಬಾ ನೀಟಾಗಿದೆ, ನನಗಂತೂ ತುಂಬ ಇಷ್ಟ ಆಗೋಯಿತು. ಕ್ರೂಸ್ ಕಂಟ್ರೋಲ್ ಕೂಡ ಇದೆ, ಸ್ವಿಫ್ಟಲ್ಲಿ ಕ್ರೂಸ್ ಕಂಟ್ರೋಲ್ ಎಲ್ಲ ಗಾಡಿಯಲ್ಲಿ ಬರಲ್ಲ, ಆದ ಕಾರಣ ಕ್ರೂಸ್ ಕಂಟ್ರೋಲ್ ಕೂಡ ಆಪ್ಷನ್ ಇದೆ. ನಿಮಗೆ ಆರಾಮವಾಗಿ ಈ ಗಾಡಿನ ಯೂಸ್ ಮಾಡ್ಬೋದು. ಬೇಕಂದರೆ ನಿಮಗೆ ನೋಡಿ ನಾನು ಇದನ್ನು ಎಷ್ಟು ರೀಡ್ ಆಗಿದೆ ಅಂತ ಹೇಳೋದನ್ನು ಕೂಡ ನಾನು ಚೆಕ್ ಮಾಡಿ ನೋಡಿ, ನಲವತ್ತೇಳು ಸಾವಿರದ ಆರುನೂರ ಎಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಓಡಿರೋದು. ಕೆಲವೊಂದು ಗಾಡಿ ಜಾಸ್ತಿ ನೋಡಿರುತ್ತೆ, ಬಟ್ ಇದು ಜೆನ್ಯೂನ್ ಕಿಲೋಮೀಟರ್ ಸಹಿತ ನಿಮಗೆ ಮೈಲೇಜ್ ಕೂಡ ಫಿಫ್ಟೀನ್ ಪಾಯಿಂಟ್ ಸೆವೆನ್ ಅಂತೇಳಿ ತೋರಿಸ್ತಾ ಇದೆ. ಅಂದರೆ ಎವರೇಜ್ ಇವರು ಅಂದರೆ ಸಿಟಿ ಲಿಮಿಟ್ಸಲ್ಲಿ ಓಡಿಸೋ ಕಾರಣ ಅಷ್ಟು ಬಂದಿರುವಂಥದ್ದು. ನಿಮಗೆ ಹೈವೇನಲ್ಲಿ ಓಡಿಸ್ಬೇಕಂತ ಹೇಳಿದರೆ ಕಡಿಮೆ ಅಂದರೆ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು, ಇಪ್ಪತ್ತ ಒಂದರವರೆಗೆ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಮಾಡೆಲ್ ವೆಹಿಕಲಲ್ಲಿ. ಮತ್ತು ಸಿಟಿಯಲ್ಲೆಲ್ಲ ಒಂದು ಹದಿನೇಳು ಹದಿನೆಂಟು ಸಿಗುತ್ತೆ, ಬಟ್ ಇವರು ಜಸ್ಟ್ ಮನೆಯಿಂದ ತೆಗೆದು ಬಂದಿರೋದಷ್ಟೇ, ತುಂಬ ಏನು ಓಡಿಸಿಲ್ಲ ಇವತ್ತು. ಆದ ಕಾರಣ ಬೆಂಗಳೂರಲ್ಲಿ ಇರುವವರು ಜಸ್ಟ್ ಊರಿಗೆ ಇವತ್ತು ಬಂದಿದ್ದಾರೆ. ಹಾಗೆ ಯಾವಾಗಾದರೂ ಒಂದು ಸಲ, ತಿಂಗಳಿಗೆ ಒಂದು ಸಲ ತೆಗೆಯೋದು. ಹಾಗಿರುವಾಗ ನೀಟಾಗಿದೆ, ಇಟ್ಕೊಂಡಿದ್ದಾರೆ. ನಿಮ್ಗೇನಾದರೂ ಗಾಡಿ ಬೇಕಂದರೆ ಕೆಳಗಿನ ನಂಬರ್ ಒನ್ಗೆ ನೀವು ವಾಟ್ಸಪ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವೇನಾದರೂ ಸ್ವಿಫ್ಟನ್ನು ಯೂಸ್ ಮಾಡ್ತಾ ಇದ್ದೀರಾ, ಹೇಗಿತ್ತು ನಿಮ್ಮ ಸ್ವಿಫ್ಟ್ನ ಎಕ್ಸ್ಪೀರಿಯನ್ಸ್, ಸ್ವಿಫ್ಟ್ ಲವರ್ ಆಗಿದ್ದರೆ ಕಮೆಂಟ್ ಮಾಡಲಿಕ್ಕೂ ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.